ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to Shri Studio channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಬ್ಬ ಪ್ರೆಗ್ನೆಂಟ್ ವುಮೆನ್ನು ಯಾವ ಪೋಷಕಾಂಶಗಳು ಇರುವ ನ್ಯೂಟ್ರಿಷನ್ನು ತಗೊಳ್ಳೇಬೇಕು, ಕಂಪಲ್ಸರಿ ಅದನ್ನು ತಗೊಳ್ಳೇಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಅದು ನಿಮಗೆ ತೊಗೊಂಡ್ರೆ ಏನು ಲಾಭ ಆಗುತ್ತೆ, ಅದು ಯಾವ ತಿಂಗಳಲ್ಲಿ ತೊಗೋಬೇಕು, ಯಾವ ಟೈಮಲ್ಲಿ ತೊಗೋಬೇಕು, ಅದು ನಮ್ಮ ಊಟದಲ್ಲಿ ಎಲ್ಲಿ ಸಿಗುತ್ತೆ ಅಥವಾ ಸಪ್ಲಿಮೆಂಟ್ಸಲ್ಲಿ ಇರುತ್ತಾ ಏನು ಎಲ್ಲ ಹೇಳ್ಕೊಡ್ತೀನಿ ನಿಮಗೆ. ಅದನ್ನು ತಿಳ್ಕೊಂಡು ನೀವು ಆ ಥರ Nutrition ತೊಗೊಳ್ತಾ ಹೋದರೆ ನಿಮಗೆ ಫ್ಯೂಚರಲ್ಲಿ ಏನೂ ಪ್ರಾಬ್ಲಮ್ ಆಗೋಲ್ಲ, ನೀವು ಹೆಲ್ದಿಯಾಗಿರ್ತೀರ ಪ್ರೆಗ್ನೆಂಟ್ ವುಮೆನ್ಸು. ಹಾಗೆ ನಿಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುನೂ ತುಂಬ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿ ಬೆಳೆಯುತ್ತೆ. ಸೊ ಅದು ಯಾವ್ದ್ಯಾವುದು ಏನೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತಿ. ಸೊ ನಾನು ಹಾಕೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ ವೀಡಿಯೋಸ್ದು. ಸೊ ಅದು ಯಾವುದು ಅಂತ ನೋಡೋಣ ಬನ್ನಿ. ಫಸ್ಟ್ ಏನಂತಂದರೆ ಫೋಲಿಕ್ ಆ್ಯಸಿಡ್ ಬೇಕಾಗುತ್ತೆ. ಇದು ಫಸ್ಟ್ ಮಂತಲ್ಲಿ ಸ್ಟಾರ್ಟಿಂಗೇ ಬೇಕಿದು. ಈ ಫೋಲಿಕ್ ಆ್ಯಸಿಡ್ ಯಾಕೆ ಬೇಕು ಅಂದರೆ ಮಗುವಿನ ಮೆದುಳು ಮತ್ತು ನರ್ವಸ್ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಬೆಳೆಯೋಕ್ಕೆ ಫಸ್ಟ್ ತಿಂಗಳಲ್ಲಿ. ಆಮೇಲೆ ಸ್ಪೈನಲ್ ಕಾರ್ಡ್ ಸ್ಟಾರ್ಟ್ ಆಗುತ್ತೆ ಬೆಳೆಯೋಕ್ಕೆ. ಅಂಥ ಟೈಮಲ್ಲಿ ಫೋಲಿಕ್ ಆ್ಯಸಿಡ್ ಬೇಕು. ಇದು ಫೋಲಿಕ್ ಆ್ಯಸಿಡ್ ಬಂದುಬಿಟ್ಟು ಡಾಕ್ಟರ್ಸು ಸಪ್ಲಿಮೆಂಟ್ಸ್ ಕೊಟ್ಟಿರ್ತಾರೆ ಕಂಪಲ್ಸರಿ, ಅದನ್ನು ತೊಗೊಳ್ಳಿ ಫೋಲಿಕ್ ಆ್ಯಸಿಡ್ದು. ಅದ್ರ ಜೊತೆಗೆ ಇನ್ಯಾವ ಆಹಾರದಲ್ಲಿ ಇದು ಸಿಗುತ್ತೆ ಅಂತ ತಿಳ್ಕೊಂಡ್ರೆ ಇದು ಮೆಂತ್ಯ ಸೊಪ್ಪಲ್ಲಿ ಸಿಗುತ್ತೆ, ಆಮೇಲೆ ಪಾಲಕ್ ಸೊಪ್ಪಲ್ಲಿ, ಆಮೇಲೆ ಈ ಇದು ಕಡಲೆ ಬೀಜ ಮತ್ತು ಬೆಲ್ಲ ಕೂಡಿಸಿರೋದು ಚಿಕ್ಕಿ ಬರುತ್ತಲ್ವ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ಹೆಸರು ಕಾಳು, ನೆಲ್ಲಿಕಾಯಿ, ಇದಿಷ್ಟರಲ್ಲೂ ಫೋಲಿಕ್ ಆ್ಯಸಿಡ್ ಇರುತ್ತೆ. ಆಮೇಲೆ ಇದು ನಮ್ಮ ಬೆಂಡೆಕಾಯಲ್ಲಿ ತುಂಬ ಇರುತ್ತೆ ಫೋಲಿಕ್ ಆ್ಯಸಿಡು. ಅದನ್ನು ತೊಗೊಂಡ್ರೆ ನಿಮಗೆ ಇದರದ್ದು ಡೆಫಿಷಿಯನ್ಸಿಯನ್ನು ತಪ್ಪಿಸ್ಬೋದು. ಇದು ಮೊದಲನೇದು. ಇನ್ನು ಇದು ಬಿಟ್ಟು ಇನ್ನು ಐರನ್ ಅಂದರೆ ಕಬ್ಬಿಣ ಅಂಶ. ಇದು ಏನು ಇದ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಆ ಟೈಮಲ್ಲಿ ಪ್ರೆಗ್ನೆಂಟ್ ವುಮೆನ್ಸ್ಗೆ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಸ್ಪೀಡಾಗಿ ಸಪ್ಲೈ ಆಗ್ತಾ ಇರುತ್ತೆ. ಯಾಕಂದರೆ ನಾವು ತಿಂದಿರೋ ಆಹಾರದಲ್ಲಿ ತಾಯಿಗೂ ಬೇಕು ಮತ್ತು ಮಗುಗೂ ಬ್ಲಡ್ ಸಪ್ಲೈ ಆಗಬೇಕು. ಸೊ ಈ ಐರನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಐರನ್ ಟ್ಯಾಬ್ಲೆಟು ಯೂಶ್ವಲಿ ಕೊಟ್ಟಿರ್ತಾರೆ ಡಾಕ್ಟರ್ಸು ಸಪ್ಲಿಮೆಂಟ್ಸಲ್ಲಿ. ಅದರ ಜೊತೆಗೆ ನಿಮಗೆ ಇನ್ನು ಯಾವುದ್ರಲ್ಲಿ ಸಿಗುತ್ತೆ ಅಂತಂದರೆ ಈ ಕಡಲೆ ಬೀಜದಲ್ಲಿ ಸಿಗುತ್ತೆ. ಆಮೇಲೆ ಬೆಲ್ಲ ತಿನ್ನಬೇಕು, ಬೆಲ್ಲದಲ್ಲಿ ಸಿಗುತ್ತೆ. ಅಂದರೆ ಯಾರಿಗಾದ್ರೂ ಈ ಜೆಸ್ಟೇಷನಲ್ ಡಯಾಬಿಟೀಸ್ ಇಲ್ಲ ಅನ್ನೋರು ತಿನ್ಬೋದು, ಬೆಲ್ಲ ತಿನ್ಬೋದು. ಆಮೇಲೆ ಬೀಟ್ರೂಟಲ್ಲಿರುತ್ತೆ, ಆಮೇಲೆ ಈ ತೊಗರಿಬೇಳೆ ಇದರಲ್ಲೂ ಇರುತ್ತೆ ಇದು ಐರನ್ನು. ಆಮೇಲೆ ನಮಗೆ ದಾಳಿಂಬೆಯಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಈ ಹಿಮೋಗ್ಲೋಬಿನ್ ಎಲ್ಲ ಕರೆಕ್ಟಾಗಿರುತ್ತೆ, ಕಡಿಮೆ ಆಗಲ್ಲ ರಕ್ತ ಲಾಸ್ಟ್ ಮೂಮೆಂಟಲ್ಲಿ. ಸೊ ದಾಳಿಂಬೆ ತಿನ್ನಬೇಕು. ಟೊಮೆಟೊ ಅಲ್ಲಿರುತ್ತೆ, ಆಮೇಲೆ ಈ ನಮ್ಮದು ಬೀಟ್ರೂಟಲ್ಲಿ ಇರುತ್ತೆ. ರೆಡ್ ಏನು ಬರುತ್ತಲ್ವ ಹಣ್ಣುಗಳು, ಆಮೇಲೆ ಈ ತರಕಾರಿಗಳು, ಅದರಲ್ಲೆಲ್ಲ ತುಂಬ ಸಮೃದ್ಧವಾಗಿರುತ್ತೆ ಐರನ್ ಕಂಟೆಂಟು. ಸೊ ಅದು ಬೇಕಾಗುತ್ತೆ, ಅದನ್ನು ತಗೊಳ್ಳಿ. ಇನ್ನು ಮೂರನೇದಾಗಿ ಬಂದುಬಿಟ್ಟು ಕ್ಯಾಲ್ಶಿಯಂ ಬೇಕಾಗುತ್ತೆ.
ಕ್ಯಾಲ್ಶಿಯಮ್ ಯಾಕೆ ಬೇಕು ಅಂತಂದರೆ, ಕ್ಯಾಲ್ಶಿಯಮ್ ಮಗುವಿನ ಎಲುಬುಗಳ ಬೆಳವಣಿಗೆಗೆ ತುಂಬಾ ಇಂಪಾರ್ಟೆಂಟು. ಈ ಸ್ಪೈನಲ್ ಕಾರ್ಡ್ ಥರ್ಡ್ ಮಂತ್ಗೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಸ್ಪೈನಲ್ ಕಾರ್ಡ್ ಬೆಳೆಯೋಕ್ಕೆ, ಆಮೇಲೆ ಹಲ್ಲುಗಳ ಬೆಳವಣಿಗೆಗೂ ತುಂಬ ಇಂಪಾರ್ಟೆಂಟು ಈ ಕ್ಯಾಲ್ಶಿಯಮ್ಮು. ಇದ್ರ ಜೊತೆಗೆ ವಿಟಮಿನ್ ಡಿನೂ ಬೇಕಾಗುತ್ತೆ. ಈ ಕ್ಯಾಲ್ಶಿಯಮ್ದು ಯೂಶ್ವಲಿ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರೆ. ಆ ಕ್ಯಾಲ್ಶಿಯಮ್ ಟ್ಯಾಬ್ಲೆಟಲ್ಲೇ ವಿಟಮಿನ್ ಡಿನೂ ಇರುತ್ತೆ. ಈ ಟ್ಯಾಬ್ಲೆಟ್ಸ್ ಬಿಟ್ಟು ಇನ್ನು ಎಲ್ಲಿ ಕ್ಯಾಲ್ಶಿಯಮ್ ಸಿಗುತ್ತೆ ನಮ್ಮ ಆಹಾರದಲ್ಲಿ ಅಂದರೆ ರಾಗಿಯಲ್ಲಿ ತುಂಬ ಚೆನ್ನಾಗಿರುತ್ತೆ ಕ್ಯಾಲ್ಶಿಯಮ್ಮು. ಆಮೇಲೆ ಎಳ್ಳು ಒಂಚೂರು ಕಂಟ್ರೋಲಲ್ಲೇ ತೊಗೊಳ್ಳಿ, ಯಾಕಂದರೆ ಎಳ್ಳು ಹೀಟ್ ಆಗುತ್ತೆ. ಬಿಳಿ ಎಳ್ಳು ತಿನ್ನಿ, ಬೇಡ ಅಂತ ಹೇಳಲ್ಲ, ತೀರಾನೇ ಅವಾಯ್ಡ್ ಮಾಡೋಕ್ಕೇನು ಅವಶ್ಯಕತೆ ಇಲ್ಲ. ಆದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಿನ್ನಿ. ಇದು ಬಿಟ್ಟರೆ ಕ್ಯಾಲ್ಶಿಯಮ್ ಹಾಲಲ್ಲಿ ಸಿಗುತ್ತೆ. ಹಾಲು ಯೂಶ್ವಲಿ ಎಲ್ಲರೂ ಕೇಸರಿ ಹಾಲು ಕುಡಿತಾನೆ ಇರ್ತೀರ. ಹಾಲು, ಮೊಸರು, ಮಜ್ಜಿಗೆ ಇದರಲ್ಲೆಲ್ಲ ಕ್ಯಾಲ್ಶಿಯಮ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ತೊಗೊಳ್ಳಿ. ಅದ್ರ ಜೊತೆಗೆ ವಿಟಮಿನ್ ಡಿ ತೊಗೊಳ್ಬೇಕು, ಯಾಕಂದರೆ ಕ್ಯಾಲ್ಶಿಯಮ್ ನಿಮ್ಮ ಬಾಡಿನ ಅಬ್ಸಾರ್ಬ್ ಮಾಡಬೇಕು ಅಂದರೆ ವಿಟಮಿನ್ ಡಿ ಬೇಕೇ ಬೇಕು. ವಿಟಮಿನ್ ಡಿ ಇಲ್ಲದೆ ಕ್ಯಾಲ್ಶಿಯಮ್ ಅಬ್ಸಾರ್ಬ್ ಆಗಲ್ಲ ಬಾಡಿಗೆ. ಸೊ ವಿಟಮಿನ್ ಡಿನೂ ಕಂಪಲ್ಸರಿ ಬೇಕು. ಅದು ನಿಮಗೆ ಬೆಳಿಗ್ಗೆ ಇದ್ರಲ್ಲಿ ಕೂತ್ರೆ ಸಾಕು, ನೀವು ಬಿಸಿಲಲ್ಲಿ ಕೂತ್ರೆ ಸಾಕು. ಅಂದರೆ ಎಳೆ ಬಿಸಿಲು ಅಂತೀವಲ್ವ, ಒಂದು 8 ಗಂಟೆ ಬಿಸಿಲಿಗೆ ಅಲ್ಲಿ ಕೂತ್ಕೊಂಡ್ರೆ ವಿಟಮಿನ್ ಡಿ ಸಿಗುತ್ತೆ. ಇದು ಬಿಟ್ಟು ಇನ್ನು ಪ್ರೋಟೀನ್ ಬೇಕು. ಪ್ರೋಟೀನ್ ಏನಂತಂದರೆ ಮಗುವಿನ ದೇಹ ಮತ್ತು ಮಾಂಸಖಂಡಗಳು, ಆಮೇಲೆ ಎಲ್ಲ ಪೂರ್ತಿ ಅಂಗಾಂಗಗಳ ನಿರ್ಮಾಣ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಪ್ರೋಟೀನ್ ಖಂಡಿತ ಬೇಕು. ಆಮೇಲೆ ಅದ್ರ ಜೊತೆಗೆ ಪ್ಲಾಸೆಂಟ ಇರುತ್ತಲ್ವ, ಅದು ಡೆವಲಪ್ಮೆಂಟ್ ಆಗಲೇಬೇಕು ಇದ್ರ ಜೊತೆಗೆ, ಮಗು ಜೊತೆಗೂ. ಸೊ ಅದಕ್ಕೆ ಪ್ರೋಟೀನ್ ಬೇಕಾಗುತ್ತೆ. ಸೊ ಪ್ರೋಟೀನ್ ನಿಮಗೆ ಯೂಶ್ವಲಿ ಪನ್ನೀರಲ್ಲಿ ಸಿಗುತ್ತೆ. ಆಮೇಲೆ ಎಲ್ಲ ಥರದ ಬೇಳೆ ಕಾಳುಗಳಲ್ಲಿರುತ್ತೆ ಪ್ರೋಟೀನು. ಆಮೇಲೆ ನಾನ್ ವೆಜ್ ತಿನ್ನೋರಾದರೆ ಎಗ್ಸು, ಆಮೇಲೆ ಚಿಕನಲ್ಲಿ ಇರುತ್ತೆ, ಆಮೇಲೆ ಸೋಯಾಬೀನಲ್ಲಿ ಇರುತ್ತೆ. ಎಲ್ಲ ಬೇಳೆ ಕಾಳುಗಳು, ಎಲ್ಲ ಧಾನ್ಯಗಳಲ್ಲೂ ಸಿಗುತ್ತೆ ಪ್ರೋಟೀನು. ಆಮೇಲೆ ಎಲ್ಲ ಥರದ ಗ್ರೀನ್ ವೆಜಿಟೇಬಲ್ಸು ಚೆನ್ನಾಗಿರುತ್ತೆ ಇದು ಪ್ರೋಟೀನು. ಸೊ ಇದರಿಂದ ಪೂರ್ತಿ ಕಂಪ್ಲೀಟ್ ಮಗುವಿನ ಬಾಡಿ ಸ್ಟ್ರಕ್ಚರ್ ಡೆವಲಪ್ ಆಗುತ್ತೆ. ಸೊ ಪ್ರೋಟೀನ್ ತುಂಬ ಅವಶ್ಯಕತೆ ಇರುತ್ತೆ. ಆಮೇಲೆ ಅದಾದಮೇಲೆ ಒಮೆಗಾ 3 ಬೇಕು. ಒಮೆಗಾ 3ಯಿಂದ ಮಗುವಿನ ಮೆದುಳು ಮತ್ತು ಕಣ್ಣುಗಳ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಒಮೆಗಾ 3 ಇದು. ಆಮೇಲೆ ಮಗುವಿನ IQ ಏನಿರುತ್ತಲ್ವ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ ಇದು ಒಮೆಗಾ 3 ಸೇವನೆ ಮಾಡೋದ್ರಿಂದ. ಸೊ ಇದು ಒಮೆಗಾ 3 ಸಪ್ಲಿಮೆಂಟ್ಸ್ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಆಹಾರ ಯಾವುದು ಅಂತಂದರೆ ಅದಕ್ಕೆ ಅಗಸೆ ಬೀಜದಲ್ಲಿ ತುಂಬ ಚೆನ್ನಾಗಿರುತ್ತೆ ಒಮೆಗಾ 3. ಅದು ಒಂದೇ ಸಾಕು ಅನಿಸುತ್ತೆ ನನ್ನ ಪ್ರಕಾರ. ಇದು ಅಗಸೆ ಬೀಜ ಒಂದು ಸ್ವಲ್ಪ ಬಿಸಿ ಮಾಡಿ ಹುರಿದ್ಬಿಟ್ಟು ಪುಡಿ ಮಾಡಿ ಅದನ್ನ ಪುಡಿ ತಿನ್ನಬೇಕು. ಅದು ಬಿಟ್ಟು ಚಿಯಾ ಸೀಡ್ಸ್ ಬರುತ್ತಲ್ವ, ಅದನ್ನ ನೀರಿನಲ್ಲಿ ನೆನೆಸ್ಬಿಟ್ಟು ತಿನ್ನಬೇಕು. ಅದು ಒಂದು. ಆಮೇಲೆ ಅದಾದಮೇಲೆ ಫೈಬರ್ ಬೇಕು. ಫೈಬರ್ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಫೈಬರು ಇವಾಗ ತುಂಬ ಹಾರ್ಮೋನಲ್ ಚೇಂಜಸ್ ಆಗಿರುತ್ತೆ ಎಲ್ಲ ಪ್ರೆಗ್ನೆಂಟ್ ವುಮೆನ್ಸಿಗೆ. ಸೊ ಅದು ಆ ಟೈಮಲ್ಲಿ ತುಂಬ ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ. ಆಮೇಲೆ ಕೆಲವೊಬ್ರಿಗಂತೂ ಪೈಲ್ಸ್ ಆಗಿಬಿಟ್ಟಿರುತ್ತೆ. ಇದು ಅಷ್ಟೊಂದು ಹಾರ್ಮೋನಲ್ ಚೇಂಜಸ್ ಇರುತ್ತೆ. ಸೊ ಅದು ಎಲ್ಲ ತಪ್ಪಿಸ್ಬೇಕು ಅಂದರೆ ಕಂಪಲ್ಸರಿ ಫೈಬರ್ ಬೇಕೇ ಬೇಕು. ಫೈಬರ್ ಎಲ್ಲಿರುತ್ತೆ ಅಂದರೆ ಹಣ್ಣುಗಳಲ್ಲಿರುತ್ತೆ. ಆದರೆ ಎಲ್ಲ ಹಣ್ಣನ್ನು ಕಂಪಲ್ಸರಿ ಸಿಪ್ಪೆ ಸಮೇತ ತಿನ್ನಬೇಕು. ಕೆಲವೊಂದು ಬಿಟ್ಟು ಈ ದಾಳಿಂಬೆ, ಆಮೇಲೆ ಈ ಹಲಸಿನ ಹಣ್ಣು ಅಂಥದ್ದೆಲ್ಲ ಕೆಲವೊಂದು ಬಿಟ್ಟರೆ ಬೇರೆದೆಲ್ಲನೂ ಅದ್ರ ಸಿಪ್ಪೆ ಜೊತೆಗೇ ತಿಂದ್ರೇ ತುಂಬ ಅದ್ರದ್ದು ಲಾಭ ಇರುತ್ತೆ. ಫೈಬರ್ ಒಳಗಡೆ ಹೋಗುತ್ತೆ ಹೊಟ್ಟೆಯಲ್ಲಿ. ಅದು ಬಿಟ್ಟರೆ ಓಟ್ಸು, ಅದು ಬಿಟ್ಟರೆ ಗ್ರೀನ್ ವೆಜಿಟೇಬಲಲ್ಲಿ ತುಂಬ ಇರುತ್ತೆ ಫೈಬರು. ಈ ಸೌತೆಕಾಯಿ, ಒಟ್ಟಿನಲ್ಲಿ ಗ್ರೀನ್ ಕಲರ್ ಯಾವ್ದ್ಯಾವ್ದು ಬರುತ್ತೋ ಅದೆಲ್ಲದರಲ್ಲೂ ಫೈಬರ್ ತುಂಬ ಜಾಸ್ತಿ ಇರುತ್ತೆ. ಸೊ ಇನ್ನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಅದು ಜಿಂಕು, ಅಯೋಡಿನು, B12 ಎಲ್ಲ ಬೇಕು. B12 ಇಲ್ಲ ಅಂದರೆ ಬ್ಯಾಕ್ ಪೈನ್ ಬರುತ್ತೆ ಹೆಣ್ಮಕ್ಳಿಗೆ. ಸೊ ಅದೂ ಬೇಕು. ಅದು ಹಾಲು, ಮೊಸರು, ಬೇಳೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದಿಷ್ಟೆಲ್ಲನೂ ತಿನ್ನಬೇಕು. ಇನ್ನು ಎಡಿಷ್ನಲ್ ಏನಂದರೆ ನೀವು ಕಂಪಲ್ಸರಿ ನಟ್ಸು ಮತ್ತು ಸೀಡ್ಸ್ ತಿನ್ನಬೇಕು. ನಟ್ಸಲ್ಲಿ ಬಾದಾಮಿ, ಗೋಡಂಬಿ, ವಾಲ್ನಟ್ಟಿಂದ ಮಗುವಿನ ಬ್ರೈನು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಆಮೇಲೆ ಬಾದಾಮಿ ನೆನೆಸಿಟ್ಬಿಟ್ಟು ತಿನ್ನಿ, ಅದರಿಂದ ತುಂಬಾ ಲಾಭ ಇದೆ. ಅದರಲ್ಲಿರೋ ಎಲ್ಲ ಪ್ರೋಟೀನ್ ಅಂಶ ಡಬಲಾಗಿ ನಿಮಗೆ ಹೊಟ್ಟೆಗೆ ಸೇರುತ್ತೆ. ಸೊ ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ಈ ಒಣ ಖರ್ಜೂರ, ಖರ್ಜೂರ ಮಾತ್ರ ತಿನ್ನಬೇಡಿ, ಅದು ಕಾಂಟ್ರಾಕ್ಟ್ ಮಾಡುತ್ತೆ ಗರ್ಭಕೋಶದಲ್ಲಿ. ಖರ್ಜೂರ ಪ್ರೆಗ್ನೆಂಟ್ ಇರೋರು ಯಾಕೆ ತಿನ್ನಬಾರ್ದು ಅಂತ ನಾನು ಒಂದು ವಿಡಿಯೋನೇ ಮಾಡಿದ್ದೀನಿ, ಅಲ್ಲಿ ಹೋಗಿ ನೋಡಿ ಗೊತ್ತಾಗುತ್ತೆ. ಸೊ ಒಣ ಖರ್ಜೂರ ಬರುತ್ತಲ್ವ, ಅದನ್ನು ಪುಡಿ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಅದು ಮಗುವಿನ ಎಲುಬುಗಳನ್ನು ತುಂಬ ಗಟ್ಟಿ ಮಾಡುತ್ತೆ. ಅದು ಪೌಡ್ರ್ ಮಾಡಿಬಿಟ್ಟು ಹಾಲಲ್ಲಿ ಬೇಕಾದರೂ ಹಾಕ್ಕೊಂಡು ಕುಡಿಬೋದು. ಸೊ ಇಷ್ಟೆಲ್ಲ ಲಾಭ ಇದೆ. ಇದೆಷ್ಟು ಕಂಪಲ್ಸರಿ ನಿಮಗೆ Nutrition ಹೋಗಲೇಬೇಕು. ಸೊ ಇನ್ನು ಬೋನಸ್ ಟಿಪ್ ಒಂದು ಏನು ಹೇಳ್ತೀನಿ ಅಂದರೆ, ನಿಮಗೆ ನೀವು ಇವಾಗ ಲಾಸ್ಟ್ ಒಂದು 8th month ಇರುತ್ತಲ್ವ ನಿಮ್ಮದು, ಆ ಟೈಮಲ್ಲಿ ದಿನಾಲು ಬೆಳಿಗ್ಗೆ ಕಂಪಲ್ಸರಿ ಒಂದು 15 ನಿಮಿಷ ನೀವು ಎಳೆ ಬಿಸಿಲಲ್ಲಿ ಕೂತ್ಕೊಂಡ್ರೆ ನಿಮ್ಮ ಹುಟ್ಟೋ ಮಗುಗೆ ಜಾಂಡೀಸೇ ಆಗಲ್ಲ. ಇದು ಪ್ರೂವನ್ ಮೆಥಡ್ ಇದೆ. ಅಂದರೆ ಇವಾಗ ಯೂಶ್ವಲಿ ಎಲ್ಲ ಮಗು ಹುಟ್ಟಿದ ತಕ್ಷಣ ಅವ್ರಿಗೆ ಜಾಂಡೀಸ್ ಇದೆ ಅಂತ ಹೇಳಿ ಹೇಳ್ತಾರೆ ಡಾಕ್ಟರ್ಸು. ಅದನ್ನು ನೀವು ಅವಾಯ್ಡ್ ಮಾಡಬೇಕಂದ್ರೆ ಒಂದು 8ನೇ ತಿಂಗಳಿಂದ ಸ್ಟಾರ್ಟ್ ಮಾಡಿಬಿಟ್ಟು ಡೆಲಿವರಿ ಆಗೋವರೆಗೂ ನಿಮ್ಮ ಅನುಕೂಲ ಇರೋ ಜಾಗದಲ್ಲಿ ಸ್ವಲ್ಪ ಎಳೆ ಬಿಸಿಲಲ್ಲಿ ದಿನ ಬೆಳಿಗ್ಗೆ ಕೂತ್ಕೊಂಡ್ರೆ ನಿಮ್ಗೆ ಹುಟ್ಟೋ ಮಗುಗೆ ಖಂಡಿತ ಜಾಂಡೀಸ್ ಬರಲ್ಲ. ಸೊ ಅದನ್ನು ಅವಾಯ್ಡ್ ಮಾಡ್ಬೋದು. ಇದೊಂದು ಬೋನಸ್ ಟಿಪ್ ಅಂತಲೇ ಹೇಳ್ತೀನಿ. ಸೊ ಇದಿಷ್ಟೆಲ್ಲ ನೀವು ಕೇರ್ಫುಲ್ಲಾಗಿ ಮಾಡಿದ್ರೆ ನಿಮಗೆ ನೀವು ಹೆಲ್ದಿಯಾಗಿರ್ತೀರ, ನಿಮ್ಗೆ ಹುಟ್ಟೋ ಮಗುನೂ ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿ ಬೆಳೆಯುತ್ತೆ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಆಮೇಲೆ ನಿಮ್ಗೆ ಯಾವ ಥರ ಅದು ಏನಾದರೂ ಹೆಲ್ತ್ ರಿಲೇಟೆಡ್ ಏನಾದರೂ ಟಿಪ್ಸ್ ಬೇಕು, ಇಲ್ಲ ಏನಾದರೂ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಬೇಕು, ಆ ಥರ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನಾನು ಖಂಡಿತ ಅದ್ರ ಮೇಲೆ ಒಂದು ವಿಡಿಯೋ ಮಾಡ್ತೀನಿ. Till then, take care, bye.